ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ನಿಮ್ಮ ಪತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ, ಮಾಡಿ ಪತಿ ಗಂಡನ ವಶೀಕರಣ. ಹಾಗಿದ್ದಲ್ಲಿ ಕೇವಲ ಒಂದು ದಿನದಲ್ಲಿ ವಿಶೇಷ ಪತಿ ವಶೀಕರಣ ಪ್ರಯೋಗ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಪತಿ ಹಾಗೂ ನಿಮ್ಮ ಪ್ರೀತಿ ಮಾಡಿರುವ ಹುಡುಗ, ಸ್ತ್ರೀ ಪುರುಷ, ಪುರುಷ ಅಷ್ಟೇ, ನಿಮ್ಮ ಮಾತು ಕೇಳಬೇಕಾ ಸಾಯೋ ತನಕ? ಒಟ್ಟಿನಲ್ಲಿ ನೀವು ಹೇಳಿದ ಮಾತು ಕೇಳ್ತಾ ಇಲ್ವಾ? ಅಥವಾ ನಿಮ್ಮನ್ನು ಬಿಟ್ಟು ಬೇರೆ ಒಬ್ಬನ ಇದು ಮಾಡ್ತಾ ಇದ್ದಾನ, ಪ್ರೀತಿ ಬೇರೆ ಒಂದು ಸ್ತ್ರೀ ಸಂಪರ್ಕ ಇದೆಯಾ ನಿಮ್ಮ ಗಂಡನಿಗೆ? ಹೌದಾ? ಹಾಗಿದ್ದಲ್ಲಿ ಈ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ಮೇಲೆ ಅರಿಶಿನ ತಗೊಳ್ಳಿ ವೀಕ್ಷಕರೇ, ಅರಿಶಿಣ, ಹೌದಾ? ಅರಿಶಿನ ಮತ್ತು ಎರಡು ಕಲ್ಲು. ಕಲ್ಲು ಅಂದರೆ ಸಾಧಾರಣ ಕಲ್ಲು ಅಲ್ಲ ವೀಕ್ಷಕರೇ, ಸಮುದ್ರದಲ್ಲಿರುವ ದಂಡೆಯಲ್ಲಿ ಕಲ್ಲು, ಆನೆ ಕಲ್ಲು ಗೊತ್ತಾ? ಆನೆ ಕಲ್ಲು ತಗೋಬೇಕು. ಆನೆ ಕಲ್ಲು ಮತ್ತು ಒಂದು ನೀಲಿ ಬಣ್ಣದ ಪೆನ್ನು ತಗೋಬೇಕು. ಪೆನ್ನು ತೊಗೊಂಡ್ಬಿಟ್ಟು ನಿಮ್ಮ ಗಂಡ ಅಂತ ಬರೆದ್ಬಿಟ್ಟು ಕೆಳಗಡೆ 5 ಅಂತ ಬರೀಬೇಕು, ಸಾಕು. ಹೌದಾ? ಇದಿಷ್ಟನ್ನು ತೊಗೊಂಡ್ಬಿಟ್ಟು ನೀವು ವೀಕ್ಷಕರೇ ಮನೆ ಮುಂದುಗಡೆ ಕೂತ್ಕೊಂಡ್ಬಿಟ್ಟು ಒಂದು ವಿಶೇಷ ಒಂದು ಮಂತ್ರ ಹೇಳಿ 21 ಬಾರಿ ಹೇಳಿ ವೀಕ್ಷಕರೇ, ಕೇವಲ ಒಂದೇ ದಿನದಲ್ಲಿ ನಿಮ್ಮ ಹುಡುಗ, ನಿಮ್ಮ ಗಂಡ ನಿಮ್ಮಂತೆ ಆಗ್ತಾನೆ ಸಾಯೋವರೆಗೂ. ಹೌದಾ? ಆ ಮಂತ್ರ ಯಾವುದಪ್ಪ ಅಂದ್ರೆ ವೀಕ್ಷಕರೇ ಹೇಳ, ಓಂ ಪುರುಷ ವಶೀಕರಣಂ, ಓಂ ಓಂ ಅಷ್ಟಸಿದ್ಧಿ ವಶೀಕರಣಂ, ಓಂ ಮೋಹಿನಿ ಭಸ್ಮಂ ವಶಂ ವಶಂ ಪಟ್ ಸ್ವಹ. ಈ ಮಂತ್ರ ನೀವು 21 ಬಾರಿ ಪಠಿಸಿ ನಿಮ್ಮ ಗಂಡ ಹಾಗೂ ನಿಮ್ಮ ಪ್ರೀತಿಯಲ್ಲಿ ಬಿದ್ದಿರೋ ಹುಡುಗ ಸಾಯೋವರೆಗೂ ನಿಮ್ಮ ಮಾತು ಕೇಳ್ತಾನೆ, ನಿಮ್ಮಂತೆ ಆಗ್ತಾನೆ. ನೀವಾಗ ನೀವೇ ಅಲ್ಲ, ಅವರಾಗ ಅವರೇ ಬರ್ತಾರೆ. ಹೌದಾ? ನೀವು ಬಿಟ್ಟರು ಅವ್ರು ಬಿಡೋಲ್ಲ ವೀಕ್ಷಕರೇ. ಆ ರೀತಿಯ ಒಂದು ಸಾಧಾರಣವಾದ ತಂತ್ರ ನೀವು ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇನ್ನೊಂದು ಇದೊಂದು ಕೆಲಸ ಯಾವಾಗ ಎಲ್ಲಿ ಹೇಳ ಮಾಡಬೇಕಂತ ಇದೊಂದು ಕೆಲಸ ವೀಕ್ಷಕರೇ, ನೀವು ಶುಕ್ರವಾರ ಬೆಳಗ್ಗೆ ಮಾಡಬೇಕು ವೀಕ್ಷಕರೇ. ಶುಕ್ರವಾರ ಬೆಳಗ್ಗೆ ಸ್ನಾನ ಮಾಡಿ 6 ಗಂಟೆ ಅಥವಾ 7 ಗಂಟೆ ಒಳಗೆ ಮಾಡಬೇಕು. ಹೌದಾ? 6 ಗಂಟೆ ಒಳಗೆ 7 ಗಂಟೆ ಮಾಡಿ ವೀಕ್ಷಕರೇ ಸಾಕು. ಕೇವಲ ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಹೌದಾ? ಇಲ್ಲಾಂದರೆ ಅವನಿಗೆ ಫೋನ್ ಮಾಡ್ತಾರೆ, ಇಲ್ಲಾಂದರೆ ನೀವು ಎಲ್ಲಿರ್ತೀರೋ ಅಲ್ಲೇ ಬಂದು ನಿಮಗೆ ನೇರವಾಗಿ ಭೇಟಿ ಆಗ್ತದೆ. ನೀವು ಬಿಟ್ಟು ಅವ್ರು ಬಿಡಲ್ಲ, ಸಾಯೋವರೆಗೂ ನಿಮಗೆ ವಶ ಆಗುತ್ತಾರೆ. ಹೌದಾ? ಇಷ್ಟೇ ವೀಕ್ಷಕರೇ, ನೀವು ಮಾಡಿ ಒಂದು ಸಣ್ಣ ಕೆಲಸ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು ಮೊಬೈಲ್ ನಂಬರ್ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.